Hi, welcome to Coffeenaadu Kannada ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿಲ್ಲಿ ಇವತ್ತು ಒಂದು ಬೀಟ್ರೂಟ್ ಜ್ಯೂಸನ್ನ ಮಾಡ್ಕೊತಾ ಇದ್ದೀನಿ. ಬೀಟ್ರೂಟ್ ಜ್ಯೂಸ್ನ ವಾರದಲ್ಲಿ ಎರಡು ಬಾರಿ ಖಾಲಿ ಹೊಟ್ಟೆಯಲ್ಲಿ ತೊಗೊಳೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಆಗ್ತಾ ಹೋಗುತ್ತೆ, ನಮಗೆ ವೆಯ್ಟ್ ಲಾಸ್ ಆಗಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ನಮ್ಮ ಬಾಡಿಯಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತಾ ಬರುತ್ತೆ, ಅಂದರೆ ಬಾಡಿನ ಡಿಟಾಕ್ಸ್ ಮಾಡ್ತಾ ಹೋಗುತ್ತೆ, ನಮ್ಮ ಬಾಡಿಗೆ ನ್ಯೂಟ್ರಿಷನ್ನ ಕೊಡ್ತಾ ಹೋಗುತ್ತೆ. ಎಚ್ ಬಿ ಏನಾದ್ರೂ ಅಂದರೆ ಹಿಮೋಗ್ಲೋಬಿನ್ ಲೆವೆಲ್ ಏನಾದ್ರು ನಮ್ಮಲ್ಲಿ ಕಡಿಮೆ ಇತ್ತು ಅಂದರೆ ಹಿಮೋಗ್ಲೋಬಿನ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಜೀರ್ಣಕ್ರಿಯೆಗೂ ಕೂಡ ನಮಗೆ ಇಲ್ಲಿ ಸಹಾಯಕಾರಿಯಾಗುತ್ತೆ. ಪೀರಿಯಡ್ಸ್ ಟೈಮಲ್ಲೂ ಏನಾದರೂ ಹೊಟ್ಟೆ ನೋವು ಬರ್ತಾಯಿದ್ರೆ ಆ ಟೈಮಲ್ಲಿ ಕೂಡ ನಾವು ಈ ಜ್ಯೂಸ್ ತೊಗೊಳೋದ್ರಿಂದ ಹೊಟ್ಟೆ ನೋವು ಕೂಡ ತುಂಬಾ ಕಡಿಮೆ ಆಗುತ್ತೆ. ಆ್ಯಂಡ್ ಬ್ಲಡ್ ಇಂಪ್ರೂವ್ ಆಗಲಿಕ್ಕೂ ನಮಗಿಲ್ಲಿ ಸಹಾಯ ಆಗುತ್ತೆ. ಬಿ ಪಿ ಏನಾದ್ರು ಇತ್ತು ಅಂದರೆ ಬಿ ಪಿ ಇರೋರ್ಗು ಬಿ ಪಿ ಕಂಟ್ರೋಲ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನಮ್ಮ ಬಾಡಿಯಲ್ಲಿ ಕೆಂಪು ರಕ್ತ ಕಣಗಳನ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಸೊ ಇಷ್ಟೆಲ್ಲ ಯೂಸ್ಫುಲ್ ಆಗಿರುವಂಥ ಬೀಟ್ರೂಟ್ ಜ್ಯೂಸನ್ನ ನಾವು ಬೆಳಗ್ಗೆ ವಾರದಲ್ಲಿ ಎರಡು ದಿನ ತೊಗೊಂಡ್ರೆ ಸಾಕು, ತುಂಬಾ ಯೂಸ್ ಆಗುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ ರುಬ್ಬಲಿಕ್ಕೆ ಬೀಟ್ರೂಟ್ ಜೊತೆಗೆ ಸ್ವಲ್ಪ ಶುಂಠಿನ ಸೇರಿಸ್ಕೊಂಡಿದ್ದೀನಿ. ಆ್ಯಂಡ್ ಎರಡರಿಂದ ಮೂರು ಡ್ರಾಪು ನಾನಿಲ್ಲಿ ಲೆಮನ್ನ ಸೇರಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.